ಇವ್ರದ್ದು ತೆಗೆದ್ರ ಅವ್ರು ಹುಳಕ ಹುಳುಕ್ ತೆಗಿತಾರ, ಅವ್ರದ್ದು ತೆಗೆದ್ರೆ ಇವ್ರು ತೆಗಿತಾರೆ. ಎರಡು ಅಡ್ಜಸ್ಟ್ಮೆಂಟು, ಇಲೆಕ್ಷನ್ದಾಗೂ ಅಡ್ಜಸ್ಟ್ಮೆಂಟ್.
ಮತ್ತೆ ಇಂಥವ್ರಿಂದ ಏನು ನಿರೀಕ್ಷೆ ಮಾಡಕ್ಕೆ ಸರ್?
ಈಗ ವಿಧಾನಸಭಾದಾಗ ಅವ್ರು ಹೇಳ್ಯಾರ, ಅವರು ಆ ಜೋಡಿ ಎತ್ತುಗಳು ಈ ಜೋಡಿ ಎತ್ತುಗಳಿಗೆ ಏನು ಹೇಳ್ಯಾರ ಅಂದ್ರೆ, ನೀವು ಒಂದೇನ ತೆಗೆದ್ರೆ ನೀವು ನೂರು ಅದ ಅಂತ ಹೇಳ್ಯಾರ. ಅದಕ್ಕೆ ಅವ್ರು
Sir sir M B sir M B Patil ರೀ ತಮಗೆ ಟಿಪ್ಪು ಸುಲ್ತಾನ್ ಅಂತ, ಮೂರನೇ ಟಿಪ್ಪು ಸುಲ್ತಾನ್ ಅಂತ ಕರೆದವ್ರು
ಅವರೇ ಔರಂಗಜೇಬ್ ಅದಾರ ಎಂ ಬಿ ಪಾಟೀಲ್. ಮೊದಲ ಇದು ಎಲ್ಲ ಸೈಡ್ ಅಲ್ಲಿ ಬಿಜಾಪುರ್ನಾಗ ದೊಡ್ಡ ಏನ ದೊಡ್ಡ ಪ್ರಮಾಣ ಇದೆ, ಅದು ನೂರ ಹತ್ತು ಕೋಟಿ ರೂಪಾಯಿ ಪ್ರಾಜೆಕ್ಟ್ ಇದೆ.
ಹಾಂ ಸರ್.
ಮೊದಲು ಅದನ್ನು ಪೂರ್ಣ ಮಾಡಿದ್ಮ್ಯಾಗ ಯಡಿಯೂರಪ್ಪಗೆ ಅದನ್ನ ಕೊಟ್ಬಿಟ್ಟಾರ ಕರ್ನಾಟಕ ಬಿಜೆಪಿ.
ಸಾಹೇಬ್ರೆ. ಶಿವಾನಂದ ಪಾಟೀಲ್ ಸಾಹೇಬ್ರೆ,
ಬೆಂಗಳೂರು ಸಬ್ ರಿಜಿಸ್ಟರ್ನಾಗ ನೋಂದ್ ಮಾಡ್ಯಾರ ಯಡಿಯೂರಪ್ಪ ಮತ್ತು ಕುಟುಂಬಕ್ಕೆ.
ಸಾಹೇಬ್ರೆ ಶಿವಾನಂದ ಪಾಟೀಲ್ ಬರ ಬಂದ್ರೆ ರೈತರಿಗೆ ಒಳ್ಳೇದು ಅಂತ ಹೇಳ್ಯಾರ.
ಶಿವಾನಂದ ಪಾಟೀಲ್ ಹೇಳಿನಲ್ಲ ನಿನ್ನೆ ನೋಡ್ರಿ, ಈ ರೀತಿ ಬೇ ಅವರು ಇಡೀ ರಾಜ್ಯದ ರೈತರ ಕ್ಷಮೆ ಬಿಡಬೇಕು.
ಅದೇ
ಈ ರೀತಿ ಬೇಜವಾಬ್ದಾರಿ ಹೇಳಿಕೆಗಳು, ಬರಗಾಲ ಬರ್ಲತ್ ರೈತರು ಬಯಸ್ತಾರಂದ್ರೆ ಇನ್ನ ಎಂತ ದುರಂತ. ಐದು ಲಕ್ಷ ರೂಪಾಯಿ ಸಲುವಾಗಿ ಆತ್ಮಹತ್ಯೆ ಮಾಡ್ಕೋತಾರ ಅನ್ನುವಂಥದ್ದು ನಾ ಅವಾಗ ಹೇಳಿನಲ್ಲ,
ಹೌದು.
ಶಿವಾನಂದ ಪಾಟೀಲ್ರಿಗೆ ಐದು ಕೋಟಿ ರೂಪಾಯಿ ಕೊಡ್ತೀನಿ ಅವ್ರು ಆತ್ಮಹತ್ಯೆ ಮಾಡ್ಕೊಳ್ಳಿ ಹೇಳಿನ ಅವಾಗ. ಈಗಲೂ ರೈತರ ಬರ ಬರ್ಲತ್ ಬಯಸ್ತಾರಂತಂದ್ರ ಇದು ಎಷ್ಟು ದುರಂತ. ಅದು ಆ ಮನುಷ್ಯ ಮಾತಾಡಬಾರ್ದು, ಒಬ್ಬ ಮಂತ್ರಿಯಾಗಿ ಜವಾಬ್ದಾರಿ ತಗೊಂಡು ಸಿದ್ದರಾಮಯ್ಯನವ್ರು ಕ್ರಮ ತಗೋಬೇಕಿತ್ತು, ಅವ್ರ ಮೇಲೆ ಆಕ್ಷನ್ ಮಾಡ್ಬೇಕು. ಇಲ್ಲಾಂದ್ರೆ ಏನ್ ಬಾಯಿ ಬಂದಂಗೆ ಮಾತಾಡ ರೈತರ ಬಗ್ಗೆ ಇಟ್ಟು ಹಗುರವಾಗಿ. ಯಾರ್ರೀ ಯಾವ ರೈತ ಬಯಸ್ತಾನ, ಮಾಡ ನೋಡ್ಕೋತ ಕೂತಿರ್ತಾನ ರೈತ. ಯಾವಾಗ ಮಳೆ ಆಗ್ತಿರ್ತಾನೋ ಕಾಯ್ಕೋತ ಕೂತಿರ್ತಾನ.
ಮತ್ತೆ ಅವ್ರ ಹೇಳಿಕೆನ ಸಮರ್ಥನೆ
ಎಷ್ಟು ಎಷ್ಟು ದೇವ್ರುಗಳಿಗೆ ಹೋಗಿ ಹರಕೆ ಹೊತ್ತಾನ, ನಮ್ಮ ಮಳೆ ಆಗಲಪ್ಪ ಬೆಳಿ ಚಲೋ ಬರ್ಲತ್ತ. ಮತ್ ಹಿಂಗೊಬ್ಬ ಮಂತ್ರಿ ಹಿಂಗ್ ಮಾತಾಡಿದ್ರೆ
ಅಲ್ಲ, ಮತ್ತೆ ಸಮರ್ಥನೆ ಮಾಡ್ಕೋತಾರ ಸರ್ ಅವ್ರ ಆ ಹೇಳಿಕೆಯಲ್ಲಿ.
ಹ್ಮ್ ಸಮರ್ಥನೆ ಅವರು ಕಾಂಗ್ರೆಸ್ನ ನಾ ಹೈಕಮಾಂಡು ಇದಕ್ಕೆ ಉತ್ತರ ಹೇಳ್ಬೇಕು. ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯ ಹೇಳ್ಬೇಕು, ಸೋನಿಯಾ ಗಾಂಧಿ ರಾಹುಲ್ ಗಾಂಧಿ ಹೇಳ್ಬೇಕು. ಈ ರೀತಿ ಇಂಥ ಮಂತ್ರಿನ ಇಟ್ಕೊಂಡು ನೀವು ಹೆಂಗೆ ಸರ್ಕಾರ ನಡೆಸ್ತಾರೆ?
ಅವ್ರಿಗೇನ್ ರಾಜೀನಾಮೆ ಆಗ್ರಹ ಮಾಡ್ತಿರ್ತಾವ ಈಗ
ಅವ್ರ ಕ್ರಮ ತಗೋಬೇಕ್ರಿ. ಇನ್ನ ಏನು ಆಗ್ಬೇಕು? ಅವ್ರು ರಾಜೀನಾಮೆ ಕೊಡೊಂದು ಕೊಡ್ತ ಕೊಡಬೇಕೆ ಆಗಿರೇಕೆ.
ಯಾವ್ದು ಕೆಲಸ ಮಾಡೋದು ಸರ್?
ಮೂರು ದಿವ್ಸ ಚರ್ಚೆ ಆಯ್ತ್ರಿ.
ಮಾಡಿದ್ರು ಮಾಡಿದ್ರು.
ಹನ್ನೊಂದು ಅಧಿವೇಶನದಾಗ ಹಿಂಗೆ ಚರ್ಚೆ ಎಂದು ಆಗಿಲ್ಲ. ಸುಮಾರು ಅರವತ್ತೊಂಬತ್ತು ಶಾಸಕರು ಬ ಮಾತಾಡಿದ್ರು. ಮುಖ್ಯಮಂತ್ರಿಗಳು ಸುಮಾರು ಎರಡೂವರೆ ತಾಸು ಉತ್ತರ ಕೊಟ್ಟರು. ಅನೇಕ ಜಿಲ್ಲೆಗಳಿಗೆ ಘೋಷಣೆ ಮಾಡ್ಯಾರ, ಅಭಿವೃದ್ಧಿ ಮಾಡ್ತೀನಿ, ಕೈಗಾರಿಕೆ ಮಾಡ್ತೀನಿ, ಏನೇನು ಹೇಳ್ಯಾರಲ್ಲ.
ವಿಜಯಪುರ ಜಿಲ್ಲೆ ಸಮಗ್ರ ನೀರಾವರಿ ಯಾವಾಗ ಯಾವ ಯಾವಾಗ ಆಗ್ಬೋದು ಸರ್?
ಅದನ್ನ ಅದನ್ನೇನು ಉತ್ತರ ಹೇಳಿಲ್ಲ ಸರಿಯಾಗಿ. ನಾವು ಹೇಳಿದೆವ ವರ್ಷ ಇಪ್ಪತ್ತೈದು ಸಾವಿರ ಕೋಟಿ ಕೊಡ್ತೀನಿ ಅಂತ ನೀವು ಹೇಳಿದ್ರಿ, ನೀರಾವರಿಗೆ ಕೊಟ್ಟಿಲ್ಲ. ನೋಡೋಣ ನಾಳೆ ಮತ್ತೆ ಬೆಳಗಾವಿ ಇದು ಬೆಂಗಳೂರು ಅಧಿವೇಶನದಾಗ.
Sir M B M B Patil.
ಇವ್ರದ್ದು ತೆಗೆದ್ರ ಅವ್ರು ಹುಳಕ ಹುಳುಕ್ ತೆಗಿತಾರೆ, ಅವ್ರದ್ದು ತೆಗೆದ್ರೆ ಇವ್ರು ತೆಗಿತಾರೆ. ಎರಡು ಅಡ್ಜಸ್ಟ್ಮೆಂಟು, ಇಲೆಕ್ಷನ್ದಾಗೂ ಅಡ್ಜಸ್ಟ್ಮೆಂಟ್.
ಮತ್ತು ಇಂಥವ್ರಿಂದ ಏನು ನಿರೀಕ್ಷೆ ಮಾಡಕ್ಕೆ ಸರ್?
ಈ ವಿಧಾನಸಭಾದಾಗ ಅವ್ರು ಹೇಳ್ಯಾರ, ಅವರು ಆ ಜೋಡಿ ಎತ್ತುಗಳು ಈ ಜೋಡಿ ಎತ್ತುಗಳಿಗೆ ಏನು ಹೇಳ್ಯಾವ ಅಂದ್ರೆ, ನೀವು ಒಂದೇನ ತೆಗೆದ್ರೆ ನೀವು ನೂರು ಅದಾವ ಅಂತ ಹೇಳ್ಯಾರ. ಅದಕ್ಕೆ ಅವ್ರು
Sir sir M B sir M B Patil ರೀ ತಮಗೆ ಟಿಪ್ಪು ಸುಲ್ತಾನ್ ಅಂತ, ಮೂರನೇ ಟಿಪ್ಪು ಸುಲ್ತಾನ್ ಅಂತ ಕರೆದವ್ರು.
ಅವರೇ ಔರಂಗಜೇಬ್ ಅದಾರ ಎಂ ಬಿ ಪಾಟೀಲ್.